ಕಮಲಮ್ಮನಿಗೆ ತುಂಬಾನೇ ಸಂತೋಷವಾಗಿತ್ತು. ಅವರ ಮಗ ಸೀನು, ಸೊಸೆಯಾದ ರಮ್ಯಾ ಮದುವೆಯಾಗಿ ಒಂದು ವಾರದ ನಂತರ ಪುಣ್ಯಕ್ಷೇತ್ರಕ್ಕೆ ಹೋಗಿದ್ದಾರೆ ಅಂತ. ಪುಣ್ಯಕ್ಷೇತ್ರಕ್ಕೆ ಹೋದವರು ಮನೆಗೆ ಹಿಂತಿರುಗಿ ಬರ್ತಾ ಇದ್ದಾರೆ ಅಂತ ಸಂತೋಷ ಪಡುವಾಗ ಅವರ ಗಂಡನಾದ ರಾಂಬಾಬು, ಏನು ಇವತ್ತು ಇಷ್ಟೊಂದು ಸಂತೋಷವಾಗಿದ್ಯಾ? ನಿನ್ ಮಗ ಸೊಸೆ ಬರ್ತಾ ಇದ್ದಾರೆ ಅಂತನಾ? ಹೌದು ರೀ, ಅವರಿಗೆ ಮದುವೆಯಾದ್ರೆ ಹರಕೆ ಕಟ್ಕೋತೀನಿ ಅಂತ ಅನ್ಕೊಂಡಿದ್ದೆ. ಹರಕೆನ ಕೂಡ ಇವತ್ತು ತೀರ್ಸಿದೀನಲ್ವಾ, ಅದಕ್ಕೆ ಸಂತೋಷ. ನನಗೆ ನನ್ನ ಸೊಸೆ ಮಗ ಬರ್ತಾ ಇದ್ದಾರೆ ಅಂತ ಎಷ್ಟು ಸಂತೋಷ ಆಗ್ತಿದೆ ಗೊತ್ತಾ? ನನ್ನ ಸೊಸೆ ಜೊತೆ ಎಲ್ಲ ಜವಾಬ್ದಾರಿನ ಕೊಟ್ಬಿಡ್ತೀನಿ. ಹಾಗಾದ್ರೆ ನಿನ್ ಜವಾಬ್ದಾರಿಯಿಂದ ಕೈ ತೊಳ್ಕೊಂಡು ಪ್ರಶಾಂತವಾಗಿರ್ಬೇಕು ಅಂತ ಅನ್ಕೊಂಡಿದ್ದೀಯಾ? ಅಷ್ಟು ಮಾತ್ರ ಅಲ್ಲ ರೀ, ಈ ಮನೆಯ ಮಹಾರಾಣಿಯಾಗಿ ಇಷ್ಟು ದಿನ ನಾನಿದ್ದೆ. ಇನ್ ಮುಂದೆ ಆ ಜವಾಬ್ದಾರಿಯೆಲ್ಲ ನನ್ನ ಸೊಸೆಗೆ. ಹೊಸ ನೀರು ಬಂದ ತಕ್ಷಣ ಹಳೆ ನೀರು ಕೊಚ್ಕೊಂಡೋಗಲ್ವಾ, ಅದೇ ರೀತಿ ರೀ ಈ ಸಂಪ್ರದಾಯ ಕೂಡ ಹಾಗೇನೆ. ಹೀಗೆ ರಾಂಬಾಬು ಕಮಲಮ್ಮ ಮಾತಾಡ್ತಿರುವಾಗ ಅಲ್ಲಿಗೆ ಸೀನು ರಮ್ಯ ಬಂದ್ರು. ಬರ್ತಾ ಬರ್ತಾ ಇಬ್ರು ಕೂಡ ಮುಖವನ್ನು ತಿರುಗಿಸಿಕೊಂಡು ಆ ಕಡೆ ಈ ಕಡೆ ಮಾಡ್ಕೊಂಡ್ ಬಂದ್ರು. ಕಮಲಮ್ಮ ಮಾತಾಡ್ಸೋಣ ಅಂತ ನೋಡಿದಾಗ ಅವಳು ಏನು ಮಾತನಾಡದೆ ರೂಮೊಳಗೆ ಹೋದ್ಲು. ಸೀನು ಅವನ ತಾಯಿಯನ್ನು ನೋಡಿ ಮುಖವನ್ನು ಚಪ್ಪೆ ಮಾಡ್ಕೊಂಡು ದುಃಖ ಪಟ್ಕೊಂಡ್ ನಿಂತ. ಏನಪ್ಪಾ, ಏನಾಯ್ತು? ಯಾಕೋ ಒಂಥರ ಇದ್ದೀಯಾ? ಸೊಸೆ ಬರ್ತಾ ಬರ್ತಾನೆ ಮುಖ ಒಂಥರ ಮಾಡ್ಕೊಂಡು ಅವಳ ಪಾಡಿಗೆ ರೂಮೊಳಗೆ ಹೋಗ್ಬಿಟ್ಲು. ಏನೇ, ಅವನ್ ಬಂದಿದೆ ಇವಾಗ್ಲೇ ಏನಾಯ್ತು ಏನು ಎಂತ ಅಂತ ಕೇಳ್ತಾನೆ ಇದ್ದೀಯಾ? ಹಾಗೆ ಅಲ್ಲರಿ, ಅವರು ಮಕ್ಳು, ಇವಾಗಷ್ಟೇ ಮದ್ವೆ ಆಯ್ತು. ಅವರೊಳಗೆ ಏನೂ ಸಮಸ್ಯೆ ಬಂದ್ರೂ ಕೂಡ ದೊಡ್ಡವರು ನಾವು, ನಾವು ತಾನೇ ಪರಿಹಾರ ಮಾಡ್ಬೇಕು. ಹಾಗಲ್ಲ ಕಣೆ, ಅವರು ದೊಡ್ಡವರು, ಅವರಿಗೆ ಬಂದಿರುವ ಸಮಸ್ಯೆನ ಅವರೇ ಸರಿ ಮಾಡ್ಕೋತಾರೆ. ಅವ್ರಿಗಿವಾಗ ಮದ್ವೆ ಆಗಿದೆ ಅಲ್ವಾ, ಅವ್ರ ಮಧ್ಯ ನಾವ್ಯಾಕೆ ಹೋಗ್ಬೇಕು? ಅವ್ರ ಸಮಸ್ಯೆ ಏನಿದೆಯೋ ಅವರೇ ನೋಡ್ಕೋತಾರೆ, ಸುಮ್ನಿರು. ಅದಲ್ಲರಿ, ನಾವು ದೊಡ್ಡವರು, ಎಷ್ಟು ಮಕ್ಕಳು ದೊಡ್ಡವರು ಬುದ್ಧಿ ಹೇಳ್ದೆ ಅವ್ರ ಜೀವನನೇ ಹಾಳು ಮಾಡ್ಕೊಂಡಿದ್ದಾರೆ. ಹಾಗಿರುವಾಗ ನಮ್ಮ ಮಕ್ಕಳಿಗೆ ನಾವು ಬುದ್ಧಿ ಹೇಳೋದು ತಪ್ಪು ಅಂತೀರಾ? ಹೀಗೆ ರಾಂಬಾಬು ಕಮಲ ಇಬ್ರು ಮಾತಾಡ್ತಾ ಇರುವಾಗ ಮಗನಿಗೆ ತುಂಬಾ ಕೋಪ ಬಂದು ಅವನ ತಾಯಿಯನ್ನು ಕೋಪದಿಂದ ನೋಡ್ದ. ಏನಮ್ಮ ನೀವು ಇವಾಗಷ್ಟೇ ಬಂದಿದ್ದಲ್ವಾ, ಬರ್ತಾನೆ ನಿಮ್ಮ ರಾಮಾಯಣ ಬೇರೆ ಸ್ಟಾರ್ಟ್ ಆಗ್ಬಿಡುತ್ತಾ? ನೀವು ಸುಮ್ಮನೆ ಸ್ವಲ್ಪೊತ್ತು ಸುಮ್ಮನೆ ಇರಲ್ವಾ? ಯಾಕೆ ತಲೆನೋವು ಮಾಡಿಸ್ತೀರಾ? ಅಯ್ಯೋ ಏನಪ್ಪ, ಏನಾಯ್ತು ನಿಂಗೆ? ಯಾಕೆ ಇಷ್ಟೊಂದು ಬೇಜಾರು ಮಾಡ್ಕೊಂಡಿದ್ದೀಯಾ? ಈ ರೀತಿ ನಿನ್ನ ಇದುವರೆಗೂ ನೋಡ್ಲೇ ಇಲ್ಲ. ಏನಾಯ್ತಪ್ಪ? ಈ ಅಮ್ಮನ ಜೊತೆ ಹೇಳು, ಈ ಅಮ್ಮನ ಜೊತೆ ಏನಾಯ್ತು ಅಂತ ಹೇಳಲ್ವಾ? ಹೇಳೋ ಏನಾಯ್ತು ಅಂತ ಹೇಳಿದ್ರೆ ತಾನೇ ನಮಗೂ ಗೊತ್ತಾಗೋದು. ತಂದೆ ತಾಯಿ ಏನಾಯ್ತು ಅಂತ ಕೇಳಿದಾಗ ಸೀನು ಏನೂ ಮಾತನಾಡದೆ ಅವನಿಷ್ಟಕ್ಕೆ ಹೊರಗಡೆ ಹೊರಟೋದ. ಅವನು ಆ ಕಡೆ ಹೋದ ತಕ್ಷಣ ಸ್ವಲ್ಪ ಸಮಯದ ನಂತರ ರಮ್ಯಾ ರೂಮಿನಿಂದ ಹೊರಗೆ ಬಂದ್ಲು. ಅಮ್ಮ ರಮ್ಯಾ, ದೇವಸ್ಥಾನಕ್ಕೆ ಹೋಗಿದ್ರಲ್ವಾ? ದೇವರನ್ನ ಚೆನ್ನಾಗಿ ದರ್ಶನ ಮಾಡಿದ್ರ? ಪ್ರಯಾಣ ಎಲ್ಲ ಚೆನ್ನಾಗಿತ್ತಾ? ಯಾಕೆ ನಿಮ್ ಮಗನ್ ಜೊತೆ ಏನು ಕೇಳಲಿಲ್ವಾ? ಅವನ್ನ ಕೇಳಕ್ಕೆ ಮುಂಚೆನೆ ಅವನೆಲ್ಲೋ ಹೊರಗಡೆ ಹೊರಟು ಹೋದಮ್ಮ.
ಹೌದು, ನಿಮ್ ಮಗನಿಗೆ ಯಾಕೆ ಅಷ್ಟೊಂದು ಹಠ? ಎಲ್ಲ ಅವರು ಹೇಳಿದ ಹಾಗೇನೆ ಆಗ್ಬೇಕಾ? ಇನ್ನೊಬ್ಬರ ಬಗ್ಗೆ ಅವರು ಆಲೋಚನೆನೇ ಮಾಡೋದಿಲ್ವಾ? ಚಿಕ್ಕ ವಯಸ್ಸಿನಿಂದ ಅವ್ರನ್ನ ಹಾಗೇನೆ ಬೆಳೆಸಿದ್ರಾ? ಹೆಣ್ಮಕ್ಳ ಮನ್ಸು ಏನು ಎಂತ ಅಂತ ಅರ್ಥ ಕೂಡ ಮಾಡ್ಕೊಳ್ಳೋದಷ್ಟು ಕಠೋರನ? ಏನಾಯ್ತಂತ ಹೇಳಮ್ಮ. ನನಗೆ ಈ ದೇವಸ್ಥಾನ ಅದು ಇದು ಅಂತ ಸುತ್ತದೆಲ್ಲ ಇಷ್ಟ ಇಲ್ಲ. ಹೌದು, ಯಾರ್ ನಿಮ್ನ ನಮಗೆ ಮದುವೆ ಆದ ತಕ್ಷಣ ದೇವಸ್ಥಾನಕ್ಕೆ ಕಳ್ಸಕ್ ಹೇಳಿದ್ದು? ನಿಮ್ಮ ಅರಿಕೆ ಇದ್ರೆ ನೀವೋಗಿ ತೀರ್ಸಿ, ಅದಕ್ಕೆ ಅಂತ ಅದನ್ನೆಲ್ಲ ನಮ್ ತಲೆ ಮೇಲೆ ಯಾಕೆ ಹಾಕಿದ್ರಿ? ಅಯ್ಯೋ, ಅದ್ರಿಂದನೇ ಹೀಗೆಲ್ಲ ಆಯ್ತಾ? ನಿಮ್ಗೆ ಈ ರೀತಿ ನಡೆಯುತ್ತೆ ಅಂತ ನಂಗೆ ಗೊತ್ತಿರ್ಲಿಲ್ಲಮ್ಮ. ನೀವಿಬ್ರು ಚೆನ್ನಾಗಿರ್ಬೇಕು ಅಂತಾನೆ ನಾನು ಇಷ್ಟೆಲ್ಲ ಕಷ್ಟಪಟ್ಟು ಮಾಡಿದ್ದು. ಸರಿ ಸರಿ, ನೀವು ಮಾತ್ರ ಏನ್ ಮಾಡ್ತೀರಾ? ಸರಿ, ಏನಾದರೂ ಅಡುಗೆ ಮಾಡಿದ್ದೀರಾ? ನನಗಂತೂ ತುಂಬ ಹಸಿವಾಗ್ತಾ ಇದೆ. ಇಷ್ಟು ದಿನ ಪ್ರಯಾಣ ಮಾಡ್ದೋ ಅಲ್ವಾ, ಚೆನ್ನಾಗಿ ಊಟ ಮಾಡಿ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಬೇಕು. ರಮ್ಯಾ ಹೀಗೆ ಮಾತಾಡ್ತಾ ಇರುವಾಗ ಸ್ವಲ್ಪ ದೂರದಲ್ಲೇ ನಿಂತು ಸೀನು ಆ ಮಾತನ್ನು ಕೇಳ್ಕೊಳ್ತಾ ಇದ್ದ. ಅತ್ತೆ ಅಂತ ಕೂಡ ನೋಡದೆ ಅತ್ತೆ ಜೊತೆ ಈ ರೀತಿ ಮಾತಾಡ್ತಾ ಇದ್ದಾಳೆಲ್ಲ ಅಂತ ಸೀನುಗೆ ಕೋಪ ಬಂತು. ತಕ್ಷಣ ಅವನು ಕೋಪದಿಂದ ಅಲ್ಲಿಂದ ಬಂದು, ಏನ್ ನೀನು ನಮ್ಮಮ್ಮನ್ಗೆ ಕೆಲ್ಸ ಹೇಗೆ ಮಾಡ್ಕೊಡೋದು ಅಂತ ನೀನ್ ಹೇಳ್ಕೊಡ್ತಾ ಇದ್ದೀಯಾ? ನಿಮ್ಮನೆಯಲ್ಲೆಲ್ಲ ನೀನು ಅಡಿಗೆ ಮಾಡಲ್ವಾ? ಅವ್ರ ವಯಸ್ಸೇನು, ಅವ್ರಿಗೆ ಕೆಲ್ಸ ಹೇಳ್ತಾ ಇದ್ದೀಯಾ? ಆ ಹೌದು, ನನ್ ಮನೆಯಲ್ಲಿ ಕೂಡ ನಾನು ಹೀಗೇನೆ. ನನ್ ಮಾತಿಗೂ ಯಾರೂ ಎದುರುತ್ರ ಮಾತಾಡೋದಿಲ್ಲ. ನಾನು ಚಿಕ್ಕ ವಯಸ್ಸಿಂದ ಈ ರೀತಿಯೇ ಬೆಳೆದಿದ್ದು. ನನ್ ಮನೆಯಲ್ಲಿ ನಾನ್ ಹೇಳೋದೇ ನಡೆಯೋದು. ಅಮ್ಮ ನೋಡಿದ್ರಾ, ಯಾರು ಏನು ಎಂತ ಅಂತ ನೋಡಿ ಮಾತಾಡ್ತಿದ್ದಾಳ? ಯಾರಿಗೂ ಗೌರವನೇ ಕೊಡದೆ ಮಾತಾಡ್ತಾ ಇದ್ದಾಳೆ. ಇದೇ ನನಗೆ ಇಷ್ಟ ಆಗದೆ ಇರೋದು. ಎದ್ರಲ್ಲಿರೋರ ಇಷ್ಟ ಪ್ರಕಾರ ಮಾತಾಡೋದಿಲ್ಲ, ಯಾರು ಏನು ಅಂತ ನೋಡೋದಿಲ್ಲ. ಇವಳ ಬಾಯಿಗೆ ಬಂದಂಗೆ ಏನೇನೋ ಮಾತಾಡ್ತಾಳೆ. ಇವಳ ಈ ಗುಣನೇ ನನಗೆ ಇಷ್ಟ ಆಗೋದಿಲ್ಲ. ಇಲ್ಲಿ ನೋಡಿ ಅತ್ತೆ, ಅವ್ರನ್ನ ಏನು ಮಾತಾಡೋದ್ ಬೇಡ ಅಂತ ಹೇಳಿ. ನನಗೂ ಕೂಡ ಬಾಯಿದೆ ಅಲ್ವಾ? ನನ್ನ ಏನೇನೋ ಹೇಳ್ತಾ ಇದ್ರೆ ನಾನೇನ್ ಸುಮ್ಮನೆ ಇರ್ತೀನಾ? ನಾನು ತಿರುಗಿಸಿ ಮಾತಾಡ್ತೀನಿ. ಸುಮ್ಮನೆ ಇರೋ, ಸುಮ್ಮನೆ ಇರಮ್ಮ. ಸುಮ್ಮನೆ ಇಬ್ರು ಜಗಳ ಮಾಡ್ಕೊಂಡು ಕಿರ್ಚಾಡ್ಬೇಡಿ, ಸುಮ್ಮನಿರಿ. ಹೀಗೆ ಕಮಲ ಹೇಳಿದ್ರು ಕೂಡ ಒಂದ್ ಕಡೆ ಸೀನು, ಇನ್ನೊಂದ್ ಕಡೆ ರಮ್ಯಾ ಮಾತಾಡ್ತಾನೇ ಇದ್ರು. ಹೀಗೆ ಒಬ್ಬರಿಗೊಬ್ಬರು ಜಗಳವನ್ನು ಮಾಡಿಕೊಂಡು ಅವರವರು ಅವರವರ ದಾರಿ ನೋಡ್ಕೊಂಡೋದ್ರು. ಆ ದಿನ ರಮ್ಯಾ ಮನೆಯಲ್ಲಿ ಅಡಿಗೆ ಕೂಡ ಮಾಡ್ಲಿಲ್ಲ. ಹೀಗೆ ರಮ್ಯಾ ಅವಳೇ ಸ್ವತಃ ಅಡುಗೆ ಮಾಡ್ಲಿಲ್ಲ ಅಂತ ಹೋಟೆಲಿಂದ ಎಲ್ಲರಿಗೂ ಫುಡ್ ಆರ್ಡರ್ ಮಾಡಿದ್ಲು. ಎಲ್ಲರಿಗೂ ಅವಳೇ ಬಡಿಸಿದ್ಲು. ಯಾರನ್ನು ಕೂಡ ಸಹಾಯಕ್ಕೆ ಕರೀಲೇ ಇಲ್ಲ. ಅತ್ತೆ, ಇನ್ನೊಂಚೂರು ಹಾಕ್ಕೊಳ್ಳಿ, ಈ ಹೋಟೆಲ್ ಊಟ ತುಂಬಾ ಚೆನ್ನಾಗಿರುತ್ತೆ. ಯಾವಾಗ್ಲೂ ನಾನು ಇಲ್ಲಿಂದನೇ ಆರ್ಡರ್ ಮಾಡೋದು. ಅಂದ್ರೆ ನಮಗೆ ಇದುವರೆಗೂ ಈ ರೀತಿ ಹೋಟೆಲಿಂದ ಊಟ ತರಿಸಿ ತಿನ್ನೋದು ಅಭ್ಯಾಸ ಇಲ್ಲಮ್ಮ. ಯಾವಾಗ್ಲೂ ನಾವು ಮನೆಯಲ್ಲೇ ಅಡಿಗೆ ಮಾಡ್ಕೊಂಡು ತಿನ್ನೋದು. ಆ ಹೌದು ಮಾವ, ನೀವ್ ಹೇಳೋದೇನೋ ಸರಿನೇ. ಮನೆಯಲ್ಲಿ ಅತ್ತೆ ಕೂಡ ಅಡಿಗೆ ಮಾಡ್ಲಿಲ್ಲ, ನನಗೂ ಕೂಡ ಈ ದಿನ ಅಡಿಗೆ ಮಾಡ್ಬೇಕು ಅನ್ಸಿಲ್ಲ. ಇನ್ನು ಯಾರ್ ಮಾವ ಅಡಿಗೆ ಮಾಡೋದು? ಅಮ್ಮ, ಯಾರಾದ್ರೂ ಕೆಲ್ಸದವರಿದ್ರೆ ಇವಾಗ್ಲೇ ಹೇಳು. ಮೂರೊತ್ತು ಹೊಟ್ಟೆ ತುಂಬ ಊಟ ಕೊಟ್ಟು ಸಂಬಳ ಕೊಡೋಣ. ನಮ್ಮನೆಯಲ್ಲೇ ಇದ್ಕೊಂಡು ನಮಗೆ ಬೇಕಾದ ಸಮಯದಲ್ಲಿ ಅಡಿಗೆ ಮಾಡಿ ಕೊಡ್ಲಿ ಅಂತವ್ರು ಯಾರಾದ್ರೂ ಇದ್ರೆ ನೋಡು. ಲೇ, ಇವಾಗ ಈ ಮನೆಗೆ ಕೆಲ್ಸದವಳು ಬೇಕಾ ಹೇಳು?
ಇಲ್ಲದಿದ್ರೆ ನಿಮ್ಮನ್ನೇ ಈ ಮನೆ ಕೆಲ್ಸದವಳಂಗೆ ಮಾಡ್ಬಿಡ್ತಾರೆ. ಇದೆಲ್ಲ ನಿನ್ಗೆ ಬೇಕಾ? ನೀನೇ ಆಲೋಚನೆ ಮಾಡು. ಹಾಗೆ ಸೀನು ಹೇಳಿದಾಗ ರಮ್ಯಾ ಏನು ಮಾತನಾಡದೆ ಕೋಪದಿಂದ ಅಲ್ಲಿಂದ ಎದ್ದು ಹೋದ್ಲು. ರಮ್ಯಾ ಹೋದ ನಂತರ, ಮದ್ವೆ ಮಾಡ್ಸಕ್ಕೆ ಮುಂಚೆ ಹಿಂದೆ ಮುಂದೆ ಆಲೋಚನೆ ಮಾಡಿ ಒಳ್ಳೆ ಹುಡುಗಿಯಾ ಇಲ್ವಾ ಅಂತ ನೋಡಿ ಮದ್ವೆ ಮಾಡಿಸ್ಬೇಕು. ಇವಾಗ ನೋಡ್ದ ಅವಳಿಗೆ ಎಷ್ಟೊಂದು ದುರಂಕಾರ, ನನ್ನ ಮಾತನ್ನ ಕೇಳ್ತಾ ಇದ್ದಾಳಾ? ಇವಾಗ ನೋಡಿ ನಿಮಗೂ ಕೂಡ ಎಷ್ಟೊಂದು ಕಷ್ಟ ಅಂತ. ಅವಳಿಗೆ ವಿಪರೀತವಾದ ಕೋಪ, ಅಹಂಕಾರ. ಅವಳು ಹೇಳಿದ್ದೇ ನಡಿಬೇಕು, ನನ್ನ ಮಾತನ್ನ ಒಂಚೂರು ಕೂಡ ಕೇಳೋದಿಲ್ಲ. ಹೀಗಿದ್ರೆ ಅವಳ ಜೊತೆ ನನ್ನಿಂದ ಜೀವನ ಮಾಡೋಕ್ಕಾಗಲ್ಲಮ್ಮ. ಅಯ್ಯೋ ಸೀನು, ಮದ್ವೆಯಾದ ಆರಂಭದಲ್ಲಿ ಇದೆಲ್ಲ ಹೀಗೇನೆ ಇರುತ್ತೆ. ಸ್ವಲ್ಪ ದಿನ ನೀನ್ ಸುಮ್ಮನಿರು, ಎಲ್ಲ ಸ್ವಲ್ಪ ದಿನದಲ್ಲಿ ಸರಿಯಾಗುತ್ತೆ. ಹೀಗೆ ಸ್ವಲ್ಪ ದಿನದಲ್ಲೇ ಕಮಲಮ್ಮ ವಾಣಿ ಎನ್ನುವ ಹಳ್ಳಿಯ ಹುಡುಗಿಯನ್ನು ಆ ಮನೆ ಕೆಲಸದವಳಂಗೆ ಕರ್ಕೊಂಬಂದ್ಲು. ವಾಣಿಯ ಬಟ್ಟೆ, ಅವಳ ಗುಣವನ್ನೆಲ್ಲ ನೋಡಿ, ಆಹಾ, ನೀನು ತುಂಬಾ ಚೆನ್ನಾಗಿದ್ದೀಯಮ್ಮ, ನಿನ್ನಂತಹ ಹುಡುಗಿ ನನ್ಮನೆ ಕೆಲಸದವಳಾಗೆ ಬರ್ಲಿಕ್ಕೆ ನಾವು ಅದೃಷ್ಟ ಮಾಡಿರ್ಬೇಕು ಹಾಗೆ ಅಂತ ಹೇಳ್ದ ರಾಂಬಾಬು. ಅಪ್ಪ ರಾಮು, ಈ ಹುಡುಗಿ ನಮ್ಮ ಊರಿನ ಪಕ್ಕದಲ್ಲೇ ಇರೋದು. ನಾನು ಹಳ್ಳಿಯಿಂದ ಇವಳನ್ನ ಫೋನ್ ಮಾಡಿ ಕರ್ಸ್ಕೊಂಡೆ. ಇವಳು ತುಂಬಾ ಚೆನ್ನಾಗಿ ಅಡಿಗೆ ಮಾಡ್ತಾಳೆ. ಆ ಒಳ್ಳೇದಾಯ್ತಮ್ಮ, ಇನ್ ಮುಂದೆ ನಿಮಗೆ ಏನ್ ಬೇಕೋ ಅದನ್ನ ಕೇಳ್ಕೊಂಡು ಮಾಡ್ಕೊಂತೀನಿ. ಆ ದರಿದ್ರ ಹಿಡ್ದ ಹೋಟೆಲಿಂದ ತರದ್ನ ನಿಲ್ಸಿ, ನಿಮ್ ಸೊಸೆಗೂ ಹೇಳಿ. ದರಿದ್ರ ಹಿಡ್ದ ಹೋಟೆಲಾ? ಯಾಕೆ ತಿನ್ನುವಾಗ ಗೊತ್ತಾಗಿಲ್ವಾ? ಇಲ್ಲಿ ನೋಡಿ ಅತ್ತೆ, ನನಗೆ ಅವಮಾನ ಮಾಡಿದ್ರೆ ಮಾತ್ರ ನಾನು ಸುಮ್ಮನೆ ಇರೋದಿಲ್ಲ. ಆ ಏನೇ ಮಾಡ್ತೀಯಾ, ಏನ್ ಮಾಡ್ತೀಯ ಅಂತ ಹೇಳು. ಏನ್ ಮಾಡ್ತೀಯ ಅಂತ ನಾನು ನೋಡ್ತೀನಿ. ಈ ದರಿದ್ರ ಹಿಡ್ದ ಬಟ್ಟೆನ ಒಂದ್ಸಲ ನೀನ್ ನೋಡ್ದಾ? ಹಾ, ನಾನಿದ್ದ ಜಾಗದಲ್ಲಿ ಎಲ್ಲರೂ ಈ ರೀತಿಯ ಬಟ್ಟೆನ ಹಾಕೊಳ್ತಾ ಇದ್ರು. ಇಲ್ಲಿ ನೋಡಿ, ನನ್ನಿಷ್ಟ, ನಾನ್ ಯಾವ ರೀತಿ ಬೇಕಾದ್ರೂ ಬಟ್ಟೆ ಹಾಕೋತೀನಿ. ನನ್ನನ್ನು ಕೇಳುವ ಅಧಿಕಾರ ನಿಮಗೇನಿದೆ? ಅಮ್ಮ ನೋಡು, ಅವಳು ಈ ರೀತಿಯೆಲ್ಲ ಮಾತಾಡಿದ್ರೆ ನಾನು ಸುಮ್ಮನೆ ಇರೋದಿಲ್ಲ. ಹೀಗೆ ಸೀನು ರಮ್ಯಾ ಮಾತಾಡ್ತಾನೆ ಇದ್ರು. ಹೀಗೆ ಕೆಲವು ದಿನಗಳು ಕಳೆಯಿತು. ಹೀಗೆ ಪ್ರತಿದಿನ ಆ ಮನೆಯಲ್ಲಿ ಏನಾದ್ರೂ ಒಂದು ಜಗಳ ನಡೀತಾನೇ ಇತ್ತು. ಸೀನು ತುಂಬಾ ಬೇಜಾರಲ್ಲಿ ಕೂತಿದ್ದ. ಆಗ ವಾಣಿ ಬಂದು, ಇಲ್ ನೋಡಿ, ನೀವು ಏನು ಅನ್ಕೊಳ್ಳೋದಿದ್ರೆ ನಾನ್ ನಿಮ್ಗೆ ಒಂದು ವಿಚಾರ ಹೇಳಲಾ? ಮೊದ್ಲು ಏನ್ ವಿಚಾರ ಅಂತ ಹೇಳು, ಆಮೇಲೆ ನಾನು ಆಲೋಚನೆ ಮಾಡ್ತೀನಿ. ಇಷ್ಟ ಇಲ್ಲದಿದ್ರೆ ಯಾಕೆ ಒಂದೇ ಮನೆಯಲ್ಲಿ ನೀವಿಬ್ರು ಹತ್ರ ಹತ್ರ ಇದ್ಕೊಂಡು ಜೀವನ ಮಾಡ್ತೀರಾ? ದೂರ ದೂರ ಇದ್ರೇನೆ ಎಲ್ಲರಿಗೂ ಒಳ್ಳೇದು. ಯಾಕೆ ಇಷ್ಟ ಇಲ್ಲದೆ ಜೀವನ ಮಾಡಿ ನಿಮ್ ಜೀವನನ ನೀವೇ ಹಾಳು ಮಾಡ್ಕೋತೀರಾ? ನೀವು ಎಷ್ಟೊಂದು ಒಳ್ಳೆಯವರು, ನಿಮಗೆ ಈ ರೀತಿ ನಡೆಯೋದು ನಂಗೆ ತುಂಬಾನೇ ಬೇಜಾರು, ಅದಕ್ಕೇನೆ ಹೇಳ್ತಾ ಇದ್ದೀನಿ. ಹೀಗೆ ವಾಣಿ ಮಾತನಾಡಿದ ನಂತರ ಸೀನು ಸ್ವಲ್ಪ ದಿನ ಅದನ್ನೇ ಆಲೋಚನೆ ಮಾಡ್ದ. ಸ್ವಲ್ಪ ದಿನಗಳ ನಂತರ ಎಲ್ಲರ ಸಮ್ಮುಖದಲ್ಲಿ ಮಾತಾಡೋಣ ಅಂತ ಎಲ್ಲರನ್ನೂ ಕರೆದ. ಅಮ್ಮ, ನಿಮ್ಮೆಲ್ರಿಗೂ ಒಂದು ವಿಚಾರದ ಬಗ್ಗೆ ಹೇಳ್ತಾ ಇದ್ದೀನಿ. ನನ್ನ ಹೆಂಡತಿ ಜೊತೆ ನನಗೆ ಜೀವನ ಮಾಡೋಕ್ಕಾಗಲ್ಲ. ನಾನು ಅವಳಿಗೆ ಡೈವರ್ಸ್ ಕೊಡಬೇಕು ಅಂತ ಆಲೋಚನೆ ಮಾಡಿದ್ದೀನಿ. ನಾನು ಕೂಡ ಅದನ್ನೇ ಆಲೋಚನೆ ಮಾಡ್ತಾ ಇದ್ದೀನಿ. ಇಂಥವನ್ ಜೊತೆ ನನಗೂ ಜೀವನ ಮಾಡೋಕ್ಕಾಗಲ್ಲ, ಅದಕ್ಕೆ ನನಗೂ ಡೈವರ್ಸ್ ಬೇಕಾಗಿದೆ.
ಅಮ್ಮ, ನನಗೆ ಒಬ್ನೇ ಜೀವನ ಮಾಡಕ್ಕೆಲ್ಲ ಆಗೋದಿಲ್ಲ. ನನಗೆ ವಾಣಿ ತುಂಬಾನೇ ಇಷ್ಟ ಆಗಿದ್ದಾಳೆ. ವಾಣಿ ಜೊತೆ ಮಾತಾಡಿ. ಅವಳ ಗುಣ ಮಾತ್ರ ಅಲ್ಲ, ಅವಳ ರೂಪ ಕೂಡ ನನಗೆ ಇಷ್ಟ ಆಗಿದೆ. ವಾಣಿಗೆ ಇಷ್ಟ ಆದ್ರೆ ಅವಳ ಮದ್ವೆ ಆಗ್ತೀನಿ, ಕೇಳಿ ಹೇಳಿ. ಹೀಗೆ ಸೀನು ತನ್ನ ಅಭಿಪ್ರಾಯ ಹೇಳಿದಾಗ ಕಮಲಮ್ಮ ರಾಂಬಾಬು ಇಬ್ಬರು ವಾಣಿಯ ಮುಖವನ್ನು ನೋಡಿದ್ರು. ವಾಣಿ ನಾಚಿಕೆಯಿಂದ ತಲೆಯನ್ನು ತಗ್ಸಿದ್ಲು. ಗಂಡ ಹೆಂಡತಿ ಇಬ್ರು ತುಂಬಾನೇ ಸಂತೋಷಪಟ್ರು. ಹೀಗೆ ಸೀನು ರಮ್ಯನಿಗೆ ಡೈವರ್ಸನ್ನು ಕೊಟ್ಟ. ಆನಂತರ ಎಲ್ಲರ ಸಮ್ಮುಖದಲ್ಲಿ ವಾಣಿಯನ್ನು ಅವನು ಮದುವೆಯಾದ. ನೋಡಮ್ಮ ವಾಣಿ, ಜೀವನ ಅನ್ನೋದು 100 ವರ್ಷಗಳ ವ್ಯವಸಾಯ. ಅದ್ನ ಒಂದೇ ದಿನದಲ್ಲಿ ನಾಶ ಮಾಡಬಾರ್ದು. ಗಂಡ ಹೆಂಡತಿ ಸಣ್ಣ ಪುಟ್ಟ ಜಗಳ ಬಂದ್ರೂ ಕೂಡ ಇನ್ನೊಬ್ಬರಿಗೆ ಗೊತ್ತಾಗದ ಹಾಗೆ ಅವರೊಳಗೆ ಅವರೇ ಅದನ್ನು ಪರಿಹಾರ ಮಾಡ್ಕೊಳ್ಬೇಕು. ನೀವಿಬ್ಬರು ಒಬ್ಬರಿಗೊಬ್ಬರು ಅರ್ಥ ಮಾಡ್ಕೊಂಡು ಹೊಸ ಜೀವನದ ಒಳಗೆ ಕಾಲಡಿ ಇಡ್ತಾ ಇದ್ದೀರಾ. ನೀವಿಬ್ರು ಸಂತೋಷವಾಗಿರ್ಬೇಕು. ಅತ್ತೆ, ನಾನು ಅವ್ರನ್ನ ಮದ್ವೆ ಆಗ್ಲಿಕ್ಕೆ ಮುಂಚೆನೆ ಅವ್ರನ್ನ ಪೂರ್ತಿಯಾಗಿ ಅರ್ಥ ಮಾಡ್ಕೊಂಡಿದ್ದೀನಿ. ಇನ್ ಮುಂದೆ ಅವರಿಗೆ ಯಾವ ಕಷ್ಟ ಬಾರದ ಹಾಗೆ ನೋಡ್ಕೋತೀನಿ. ತುಂಬಾ ಸಂತೋಷ ಕಣಮ್ಮ. ಅವನು ಪ್ರತಿದಿನ ಅವನ ಹೆಂಡತಿ ಜೊತೆ ಜಗಳ ಮಾಡ್ಕೊಂಡಿರುವಾಗ ನಮ್ಮಿಂದನೇ ನಮ್ಮ ಮಗನ ಜೀವನ ಹಾಳಾಯಿತು ಅಂತ ನಾವಿಬ್ರು ತುಂಬಾನೇ ಚಿಂತೆ ಮಾಡ್ತಾ ಇದ್ದೋ. ಆದ್ರೆ ನೀನು ದೇವತೆಯಾಗಿ ಈ ಮನೆಗೆ ಬಂದೆ. ಅವನ ಜೀವನದಲ್ಲಿ ಮಾತ್ರವಲ್ಲದೆ ನಮ್ಮ ಜೀವನದಲ್ಲೂ ಬೆಳಕನ್ನು ತಂದಿದ್ದೀಯ. ಅತ್ತೆ ಮಾವ, ನೀವಿಬ್ರು ನನ್ನ ಅಷ್ಟೊಂದು ಹೊಗಳೋದ್ ಬೇಡ. ಇವತ್ ನಿಮ್ಗೆ ಇಷ್ಟವಾದ ಸ್ವೀಟ್ ಮಾಡ್ತೀನಿ. ವಾಣಿ, ಯಾವ ಸೊಸೆಯಾದ್ರೂ ಮದ್ವೆ ಮಾಡಿ ಗಂಡನ ಮನೆಗೆ ಬಂದ ನಂತರ ಅತ್ತೆ ಮೇಲೆ ಹಕ್ಕನ್ನು ಚಲಾಯಿಸ್ಬೇಕು ಅಂತ ಆಲೋಚನೆ ಮಾಡ್ತಾಳೆ. ಆದ್ರೆ ನೀನ್ ಮಾತ್ರ ಅವರನ್ನು ಪ್ರೀತಿಯಿಂದ ಮಾತಾಡ್ಸ್ತೀಯ. ಈ ಗುಣನೇ ನನಗೆ ನಿನ್ನಲ್ಲಿ ಇಷ್ಟ ಆಗಿದ್ದು. ನೀ ನನ್ನ ಹೆಂಡತಿಯಾಗಿ ಪಡೆಯಲು ನಾನು ತುಂಬಾ ಪುಣ್ಯ ಮಾಡಿದ್ದೀನಿ. ಒಳ್ಳೆಯವರಿಗೆ ಯಾವಾಗ್ಲೂ ಒಳ್ಳೇದೇ ನಡೆಯುತ್ತೆ. ಇನ್ ಮುಂದೆ ಹಳೇದ್ರ ಬಗ್ಗೆ ಆಲೋಚನೆ ಮಾಡ್ಲೇಬೇಡಿ. ಹೀಗೆ ವಾಣಿ ಅವಳ ಗಂಡನಾದ ಸೀನು, ಅತ್ತೆಯಾದ ಕಮಲಮ್ಮ, ಮಾವನಾದ ರಾಂಬಾಬುನ ತುಂಬಾ ಪ್ರೀತಿಯಿಂದ ನೋಡ್ಕೊಂಡು ಅವರಿಗೆ ಯಾವ ಕಷ್ಟ ಬಾರದ ಹಾಗೆ ನೋಡ್ಕೊಂಡ್ಲು. ಕಾಂತಮ್ಮನಿಗೆ ಅನಾರೋಗ್ಯ ಆದ ಕಾರಣ ಎದ್ದೇಳಲಿಕ್ಕೆ ಕೂಡ ಆಗ್ತಾ ಇರ್ಲಿಲ್ಲ. ಅಷ್ಟರಲ್ಲಿ ಕಾಂತಯ್ಯನ ಗಂಡ ರಂಗಯ್ಯ ಬಂದು ಮಲಗಿರುವ ತನ್ನ ಹೆಂಡತಿಯನ್ನು ನೋಡಿ, ಅಯ್ಯೋ ಏನೇ ಇಷ್ಟೊಂದು ಜ್ವರ ಹೊಡಿತಾ ಇದೆ, ನಾನು ನಿನ್ಗೆ ಎಷ್ಟು ಹೇಳ್ದೆ ಆ ಮಳೆಯಲ್ಲಿ ನೆನಿಬೇಡ ಅಂತ. ಸಣ್ಣ ಮಕ್ಕಳಂಗೆ ನನ್ ಮಾತು ಕೇಳ್ದ ಮಳೆಯಲ್ಲಿ ನೆಂದು ನೋಡ್ದ ಜ್ವರ ಬಂದಿದೆ. ಸರಿ ಇರು, ನಾನೋಗಿ ನಮ್ಮ ಪಕ್ಕದ ಮನೆ ವೆಣ್ಣಿಲ ಆಸಿನಿನ ಕರ್ಕೊಂಬರ್ತೀನಿ. ಅಯ್ಯೋ ರೀ, ನಂಗೇನೂ ಆಗಿಲ್ಲ. ಯಾವಾಗಿನಂತೆಯೇ ನನಗೆ ಜ್ವರ ಬಂದಿರೋದು. ನೀವೇನೋ ತಲೆ ಕೆಡ್ಸ್ಕೋಬೇಡಿ. ಏಯ್, ನೀನೇನ್ ಮಾತಾಡ್ಬೇಡ ಕಣೆ, ನನಗೆ ನಿನ್ನ ನೋಡತ್ತಿಗೆ ಭಯ ಆಗ್ತಾ ಇದೆ, ಕಣ್ಣೀರು ಬರ್ತಾ ಇದೆ. ನನ್ನ ಕಣ್ಮುಂದೆ ನನ್ನ ಹೆಂಡತಿ ಈಗಿರುವಾಗ ನಾನು ಸುಮ್ಮನೆ ಇರ್ತೀನಾ? ವೆಣ್ಣಿಲ ಹಾಸಿನಿ ಕೆಲ್ಸಕ್ಕೆ ಹೊರಟೋಗಿರ್ತಾರೆ. ಸುಮ್ಮನೆ ಯಾಕೆ ಅವರಿಗೆ ತೊಂದರೆ ಕೊಡೋದು? ಅವರು ಕೆಲ್ಸಕ್ಕೆ ಹೋಗ್ಲಿ ಬಿಡ್ರಿ.
ನೀನ್ ಸುಮ್ಮನೆ ಇರೆ, ಏನು ಮಾತಾಡ್ಬೇಡ ನೀನು. ಹೀಗೆ ರಂಗಯ್ಯ ತನ್ನ ಹೆಂಡತಿಯನ್ನು ನೋಡಿ ತುಂಬಾನೇ ಬೇಜಾರ್ ಮಾಡ್ಕೊಂಡ್ರು. ಆ ನಂತರ ಪಕ್ಕದ ಮನೆಗೆ ಹೋಗಿ ವೆಣ್ಣಿಲಾ ಆಸಿನಿ ಜೊತೆ ನಡೆದ ವಿಚಾರವನ್ನೆಲ್ಲ ಹೇಳಿದ್ರು. ಅವರು ಕೆಲ್ಸಕ್ಕೆ ಹೊರಟಿದ್ರು. ಅಮ್ಮ ವೆಣ್ಣಿಲಾ, ಆಸಿನಿ, ನನ್ ಮನೆಗೆ ಬೇಗ ಬನ್ನಿ ಅಮ್ಮ. ನನ್ ಮನೆ ಮುದುಕಿಗೆ ಜ್ವರ ಬಂದ್ಬಿಟ್ಟಿದೆ. ಮೊನ್ನೆ ತುಂಬಾ ಮಳೆ ಬರ್ತಿತ್ತಲ್ವಾ, ಆ ಮಳೆಯಲ್ಲಿ ಸ್ವಲ್ಪ ಅವಳು ನೆಂದ್ಬಿಟ್ಟಿದ್ದಾಳೆ. ಅವಳಿಗಿವಾಗ ತುಂಬ ಜ್ವರ ಹೊಡಿತಿದೆ, ಮೈಯೆಲ್ಲ ತುಂಬಾನೇ ಬಿಸಿ ಇದೆ. ನಂಗೆ ಯಾಕೋ ತುಂಬ ಭಯ ಆಗ್ತಿದೆ. ಒಮ್ಮೆ ನನ್ನ ಮನೆಗೆ ಬಂದು ನನ್ನ ಹೆಂಡ್ತಿಗೆ ಏನಾಗಿದೆ ಅಂತ ನೋಡಿ. ತಾತ, ನಾವು ಕೆಲ್ಸಕ್ಕೆ ಹೊರಟಿದೀವಿ. ಸಮಯಕ್ಕೆ ಸರಿಯಾಗಿ ಹೋಗೋದಿದ್ರೆ ಯಜಮಾನ್ರು ಬೈತಾರೆ. ಏಯ್ ಬಾರೆ, ತಾತ ಬಂದು ಕರಿತಿದ್ದಾರಲ್ವಾ? ಅಜ್ಜಿಗೆ ಏನಾಯ್ತೋ ಗೊತ್ತಿಲ್ಲ, ಬಾ. ಇವತ್ತು ಹೋಗೋದಿದ್ರು ಏನ್ ತೊಂದರೆ ಆಗಲ್ಲ, ಹೋಗಿ ನೋಡಿ ಬರೋಣ. ಅಕ್ಕ, ನಾವು ಹೋಗುವಂತ ಕೆಲ್ಸ ಮೀನ್ ಸರಿ ಮಾಡೋದು. ಇವತ್ ಮಾತ್ರ ನಾವು ಹೋಗೋದಿದ್ರೆ ಯಜಮಾನ್ರು ನಮ್ನ ಬೈಯಲ್ವಾ? ಸಮಯಕ್ಕೆ ಸರಿಯಾಗಿ ನಾವು ಕೆಲ್ಸಕ್ಕೆ ಹೋಗುವಾಗನೇ ನಮ್ನ ಬೈತಾ ಇರ್ತಾರೆ. ಇವತ್ ನಾವು ರಜೆ ಮಾಡಿದ್ರೆ ಅನ್ಕೋ, ಆಮೇಲೆ ನಮ್ನ ಬೈತಾನೆ ಇರ್ತಾರೆ. ಬಾ ಅಕ್ಕ, ನಾವು ಕೆಲ್ಸಕ್ಕೆ ಹೋಗೋಣ. ಮೊದ್ಲು ಅವ್ವ ಹೇಗಿದ್ದಾರೆ ಅಂತ ನೋಡಿ ಬರೋಣ ಬಾರೆ. ನಮ್ಗೆ ಕೆಲ್ಸಕ್ಕಿಂತ ಅವರು ತಾನೇ ಮುಖ್ಯ. ಪಾಪ ಅವ್ರಿಗೆ ಹುಷಾರಿಲ್ಲ ಅಂತೆಲ್ಲ. ಅಮ್ಮ ವೆಣ್ಣಿಲ, ನೀನು ಎಷ್ಟು ಒಳ್ಳೆ ಹುಡುಗಿ ಅಮ್ಮ. ಬಾ ಅಮ್ಮ, ನನ್ ಮುದುಕಿನ ಬಂದು ಒಂದ್ಸಲ ನೋಡಿ. ಹಾಗೆ ಹೇಳಿ ರಂಗಯ್ಯ ಅಕ್ಕ ತಂಗಿರ್ನ ತನ್ನ ಮನೆಗೆ ಕರ್ಕೊಂಡೋದ್ರು. ವೆಣ್ಣಿಲ ಆಸಿನಿ ಹೋಗುವಷ್ಟರಲ್ಲಿ ಕಾಂತಮ್ಮ ನಡುಗ್ತಾ ಇದ್ರು. ವೆಣ್ಣಿಲನಿಗೆ ಅವ್ರನ್ನ ನೋಡಿದ ತಕ್ಷಣ ಜ್ವರ ಜಾಸ್ತಿ ಆಗಿದೆ ಅಂತ ಗೊತ್ತಾಯ್ತು. ಇಲ್ ನೋಡಿ ತಾತ, ಸ್ವಲ್ಪ ಉಗುರು ಬೆಚ್ಚಗಿನ ಬಿಸ್ನೀರ್ ತಗೊಂಬನ್ನಿ. ಏ ಆಸಿನಿ, ನೀನೋಗಿ ಕಷಾಯ ರೆಡಿ ಮಾಡ್ಕೊಂಬಾ. ಸರಿ ಅಮ್ಮ. ಆ ಸರಿ ಅಕ್ಕ, ನಾನು ಹೋಗಿ ಕಷಾಯ ರೆಡಿ ಮಾಡ್ಕೊಂಬರ್ತೀನಿ. ಹಾಗೆ ಹೇಳಿ ಕಾಂತಮ್ಮನಿಗೆ ಕಷಾಯವನ್ನು ರೆಡಿ ಮಾಡಿಕೊಟ್ರು. ಆ ನಂತರ ಉಗುರು ಬೆಚ್ಚಗಿನ ನೀರಿನಲ್ಲಿ ಮೈಯೆಲ್ಲ ಒರೆಸಿ ತಲೆಗೂ ಕೂಡ ಚಂಡಿ ಬಟ್ಟೆಯನ್ನ ಹಾಕಿದ್ರು. ಹೀಗೆ ಮಧ್ಯಾಹ್ನದ ಸಮಯಕ್ಕೆ ಕಾಂತಮ್ಮ ಸ್ವಲ್ಪ ಚೇತರಿಸಿಕೊಂಡ್ರು. ಅಯ್ಯೋ ರೀ, ನಾನು ಹೇಳ್ದೆ ಅಲ್ವಾ ಅವರಿಗೆ ತೊಂದರೆ ಕೊಡಬೇಡಿ ಅಂತ. ಪಾಪ ನಮ್ಮಿಂದ ಇವತ್ತವರು ಕೆಲ್ಸಕ್ಕೆ ಕೂಡ ಹೋಗಿಲ್ಲ. ಕೆಲ್ಸಕ್ಕೆ ಹೋಗಿಲ್ವಮ್ಮ ನೀವಿವತ್ತು? ಪರವಾಗಿಲ್ಲ ಅಜ್ಜಿ, ನಾಳೆ ಕೆಲ್ಸಕ್ಕೆ ಹೋದ್ರೆ ಆಯ್ತು, ಏನು ಹೇಳಲ್ಲ. ಅಯ್ಯೋ ಅಕ್ಕ, ಏನು ಹೇಳಲ್ಲ ಅಂತ ಹೇಳ್ಬೇಡ, ಯಜಮಾನ್ರು ಬೈತಾರೆ. ನನಗೆ ಅವ್ರು ಬೈತಾರೆ ಅಂತ ಭಯ ಆಗ್ತಿದೆ. ನಾನು ಇನ್ನೂ ಕೆಲ್ಸಕ್ಕೆ ಬರಲ್ಲ ಅಕ್ಕ, ಬೇರೆ ಏನಾದ್ರೂ ಕೆಲ್ಸಕ್ಕೆ ಹೋಗೋಣ ಅಕ್ಕ. ಹಾಗಾದ್ರೆ ನೀವಿಬ್ರು ನನ್ನ ಜೊತೆ ಮೀನಿನ ಮಾರಾಟಕ್ಕೆ ಬನ್ನಿ, ಆವಾಗ ಹೇಗಾದ್ರೂ ಸ್ವಲ್ಪ ಹಣವನ್ನು ಸಂಪಾದನೆ ಮಾಡ್ಬೋದಲ್ವಾ? ಹೌದಮ್ಮ, ನೀನು ನಿನ್ ತಂಗಿ ನಮ್ ಜೊತೆ ಮೀನಿನ ಮಾರಾಟಕ್ಕೆ ಬರ್ಬೋದಲ್ವಾ? ಯಾಕೆ ಅಂದ್ರೆ ನಾನು ನನ್ನ ಹೆಂಡ್ತಿ ಮಾತ್ರ ಮೀನಿನ ವ್ಯಾಪಾರಕ್ಕೆ ಹೋಗ್ತಾ ಇದ್ದೀವಿ. ನೀವು ಕೂಡ ನಮ್ಮ ಜೊತೆ ಬಂದ್ರೆ ಸ್ವಲ್ಪ ಹಣವನ್ನು ಸಂಪಾದನೆ ಮಾಡ್ಬೋದು. ಎಷ್ಟೋ ದಿನದಿಂದ ಈ ವಿಚಾರವನ್ನು ನಿಮ್ಮ ಜೊತೆ ಹೇಳಬೇಕು ಅಂತ ಇದ್ದೋ, ಆದ್ರೆ ಏನೋ ಒಂದು ಕೆಲಸಕ್ಕೆ ಹೋಗ್ತಾ ಇದ್ದೀರಲ್ಲ ಅಂತ ಸುಮ್ಮನೆ ಆಗ್ಬಿಟ್ಟು. ನಮ್ಮ ಜೊತೆ ಕೆಲ್ಸಕ್ಕೆ ಬನ್ನಿ, ಚೆನ್ನಾಗಿ ಹಣ ಸಂಪಾದನೆ ಮಾಡ್ಬೋದು. ನಮ್ಮ ಯಜಮಾನನ ಕೈಯಲ್ಲಿ ಬೈಗುಳ ತಿನ್ನಕ್ಕಿಂತ ಬದಲು ನಿಮ್ ಜೊತೆ ಮೀನಿನ ಮಾರಾಟಕ್ಕೆ ಬರೋದು ಚೆನ್ನಾಗಿದೆ. ಹೋಗೋಣಕ್ಕ? ಆ ಸರಿ, ಹೋಗೋಣ.
ಹೀಗೆ ಮರುದಿನ ಅಕ್ಕ ತಂಗಿಯರಿಬ್ಬರು ಕಾಂತಮ್ಮ ಚಂದ್ರಯ್ಯನ್ ಜೊತೆ ಸೇರಿ ಮೀನಿನ ವ್ಯಾಪಾರಕ್ಕೆ ಹೋದ್ರು. ಮೊದಲನೇ ದಿನ ಅಷ್ಟೇನು ವ್ಯಾಪಾರ ಆಗ್ಲಿಲ್ಲ. ಮರುದಿನ ಕೂಡ ಸರಿಯಾಗಿ ವ್ಯಾಪಾರ ಆಗ್ಲಿಲ್ಲ. ಕಾಂತಮ್ಮನಿಗೆ ಗೊಂದಲ ಆಯಿತು. ಅಯ್ಯೋ, ಏನ್ರಿ ಈ ರೀತಿ ನಡೀತಾ ಇದೆ? ಏನ್ ಕರ್ಮ ರೀ, ನಮ್ಗೆ ವ್ಯಾಪಾರನೇ ಆಗ್ತಾ ಇಲ್ಲ. ನಾನ್ ಏನೇ ಮಾಡೋದು, ಯಾರಾದ್ರೂ ತಗೊಳ್ಳೋದಿದ್ರೆ ನನ್ನಿಂದ ಏನ್ ಮಾಡಕ್ಕಾಗೋದು? ಮಳೆಕಾಲ ಅಲ್ವಾ, ಅದಕ್ಕೆ ಸ್ವಲ್ಪ ಜನ ಮೀನ್ ತಿಂತಾರೆ, ಇನ್ನು ಸ್ವಲ್ಪ ಜನ ಮೀನ್ ತಿನ್ನೋದಿಲ್ಲ. ನಾನೇನ್ ಮಾಡೋದು? ಅಕ್ಕ, ಏನಕ್ಕ, ನಾವು ಇವ್ರ ಜೊತೆ ಬಂದು ತಪ್ಪು ಕೆಲಸ ಮಾಡ್ಬಿಟ್ವಾ? ಮೀನಿನ ವ್ಯಾಪಾರ ಕೂಡ ಸರಿಯಾಗಿ ನಡೀತಾನೇ ಇಲ್ಲ. ಆ ಯಜಮಾನನ ಕೈಯಲ್ಲಿ ಬೈಗುಳ ತಿನ್ಕೊಂಡು ಅಲ್ಲೇ ಕೆಲಸ ಮಾಡ್ತಿದ್ರೆ ಕೈಗೆ ಹಣ ಆದ್ರೂ ಸಿಕ್ತಿತ್ತು. ನಾವು ಅಲ್ಲೇ ಹೋಗಿ ಕೆಲಸ ಮಾಡೋಣ, ನಮ್ಗೆ ಇಲ್ಲಿ ವ್ಯಾಪಾರ ಸರಿಯಾಗದೆ ಹಣ ಕೂಡ ಸಿಕ್ತಿಲ್ಲ. ಏಯ್, ನೀನ್ ಸುಮ್ನೆ ಬಾಯಿ ಮುಚ್ಚೆ, ಬಾಯಿಗೆ ಬಂದಂಗೆಲ್ಲ ಮಾತಾಡ್ಬೇಡ. ಅಜ್ಜಿ ತಾತ ಕೂಡ ಇಲ್ಲೇ ಇದ್ದಾರೆ, ಅವ್ರ ಮುಂದೆ ಹೀಗೆಲ್ಲ ಮಾತಾಡ್ತೀಯಲ್ಲ, ಅವ್ರೇನಾದ್ರೂ ಬೇಜಾರ್ ಮಾಡ್ಕೊಳ್ಳಲ್ವಾ? ತಾತ, ನೀವೇನು ಬೇಜಾರ್ ಮಾಡ್ಕೋಬೇಡಿ, ಅವಳು ಯಾವಾಗ್ಲೂ ಹೀಗೇನೆ ಬಾಯಿಗೆ ಬಂದಂಗ್ ಮಾತಾಡ್ತಾಳೆ. ಪರವಾಗಿಲ್ಲಮ್ಮ, ಸಣ್ಣ ಹುಡುಗಿ ಅಲ್ವಾ, ನಾವು ಏನೂ ಬೇಜಾರ್ ಮಾಡ್ಕೊಳ್ಳೋದಿಲ್ಲ. ತಾತ, ಈ ಹಳ್ಳಿಯಲ್ಲಿ ನಾವು ಏನೇ ವ್ಯಾಪಾರ ಮಾಡಿದ್ರು ಯಾರೂ ತಗೊಳಲ್ಲ ತಾತ. ನಾವು ಪಟ್ನಕ್ಕೆ ತಗೊಂಡೋದು ಅಂತ ಇಟ್ಕೊಳ್ಳಿ, ಅಲ್ಲಿ ಚೆನ್ನಾಗಿ ವ್ಯಾಪಾರ ಆಗುತ್ತೆ. ನಾನು ಕೂಡ ಎಷ್ಟೋ ದಿನದಿಂದ ಹೇಳ್ತಾ ಇದ್ದೀನಮ್ಮ, ಇಲ್ಲಿ ವ್ಯಾಪಾರ ಮಾಡೋದ್ ಬೇಡ, ಪಟ್ನಕ್ಕೆ ತಗೊಂಡೋಗಿ ವ್ಯಾಪಾರ ಮಾಡೋಣ ಅಂದ್ರೆ ಈ ಮುದುಕ ನನ್ ಮಾತೇ ಕೇಳೋದಿಲ್ಲ. ಯಾವನಾದ್ರೂ ಹೆಂಡತಿ ಮಾತು ಕೇಳದೆ ಉದ್ಧಾರ ಆಗಿದವನು ಅಂತ ಈ ಲೋಕದಲ್ಲಿ ಯಾರಾದ್ರೂ ಇದ್ದಾರಾ? ಆ ಸರಿ ಕಣೆ, ಆವಾಗ ಮಕ್ಕಳು ಯಾರೂ ಇರ್ಲಿಲ್ಲ, ನಾವು ಮಾತ್ರ ಇದ್ದೋ ಅಲ್ವಾ, ಅದಕ್ಕೆ ಬೇಡ ಅಂತ ಹೇಳ್ದೆ. ಇವಾಗ ಮಕ್ಕಳು ಕೂಡ ನಮ್ ಜೊತೆ ಇದ್ದಾರಲ್ವಾ, ಅವ್ರಿದ್ರೆ ಏನ್ ಬೇಕಾದ್ರೂ ಮಾಡ್ಬೋದು. ಅಮ್ಮ ವೆಣ್ಣಿಲಾ, ನೀನು ಹೇಳಿದ ಹಾಗೆ ನಾಳೆಯಿಂದನೇ ಪಟ್ನಕ್ಕೆ ಹೋಗಿ ಮೀನಿನ ವ್ಯಾಪಾರ ಮಾಡೋಣ, ನಾನು ಸಿದ್ಧ ಮಾಡ್ಕೋತೀನಿ. ಹೀಗೆ ಮರುದಿನದಿಂದನೇ ವೆಣ್ಣಿಲ ಹಾಸಿನಿಯ ಮಾತು ಕೇಳಿ ಎಲ್ಲರೂ ಸೇರ್ಕೊಂಡು ಪಟ್ನಕ್ಕೆ ಹೋಗಿ ಮೀನಿನ ವ್ಯಾಪಾರವನ್ನು ಮಾಡ್ತಾ ಇದ್ರು. ಹೀಗೆ ಅಲ್ಲಿ ವ್ಯಾಪಾರವನ್ನು ಮಾಡ್ತಾ ಇದ್ದಾಗ ಸಾಮ್ರಾಟ್ ಎನ್ನುವ ಒಬ್ಬರು ವ್ಯಾಪಾರಿ ಅಲ್ಲಿಗೆ ಬಂದ್ರು. ಬನ್ನಿ ಅಮ್ಮ ಬನ್ನಿ, ವಿಧ ವಿಧವಾದ ರುಚಿ ರುಚಿಯಾದ ಮೀನುಗಳು, ಮೀನು ಫ್ರೆಶ್ ಆಗಿದೆ, ದರ ಕೂಡ ಕಡಿಮೆನೆ, ಬನ್ನಿ ಬನ್ನಿ. ಅಯ್ಯ ಏನಯ್ಯ, ನಿಮ್ಗೆ ಏನ್ ಬೇಕು? ಏನ್ರಿ ಸ್ವಾಮಿ, ಮೀನ್ ತಾನೇ ಮಾರಾಟ ಮಾಡ್ತಿದ್ದೀರಾ, ಮತ್ತೆ ಇನ್ನೇನ್ ಬೇಕು ಅಂತ ಕೇಳ್ತಿದ್ದೀರಾ? ಓ, ಮೀನ್ ತಗೊಳಕ್ಕೆ ಬಂದ್ರಾ? ಸರಿ, ನಿಮ್ಗೆ ಅದು ಬೇಕಾ ಇದು ಬೇಕಾ? ಅಲ್ಲ ಕಣಯ್ಯ, ನೀವು 4 ಜನ ಮೀನಿನ ವ್ಯಾಪಾರ ಮಾಡ್ತಾ ಇದ್ದೀರಿ, ಎಲ್ಲರೂ ಒಂದೊಂದು ಮೀನನ್ನ ಮಾರಾಟ ಮಾಡ್ತಿದ್ದೀರಾ? ಹಾಗೆಲ್ಲ ಏನೂ ಇಲ್ಲಯ್ಯ, ಎಲ್ಲರ ಕೈಯಲ್ಲಿರೋದು ಒಂದೇ ವಿಧವಾದ ಮೀನು. ಮತ್ತೆ ಇನ್ಯಾಕೆ ಅವರೇನೋ ಹೊಸ ಹೊಸ ಮೀನು ಮಾರಾಟ ಮಾಡುವ ರೀತಿ ಹಾಗೆ ನಿಂತಿದ್ದಾರೆ? ಇಲ್ಲಿ ನೋಡಿ ದೊಡ್ಡ ಮನುಷ್ಯರೇ, ಯಾಕೆ ಹಾಗೆ ಮಾತಾಡ್ತಿದ್ದೀರಾ? ನಾವೇನು ಕೆಲ್ಸದವರಲ್ಲ, ನಾವು ಮೀನಿನ ವ್ಯಾಪಾರ ಮಾಡೋರು. ಹಾಗೆ ಹೇಳಿದಾಗ ಆ ಸಾಮ್ರಾಟ್ ಎನ್ನುವ ವ್ಯಕ್ತಿ ವೆಣ್ಣಿಲನ್ನು ನೋಡಿ ಆಶ್ಚರ್ಯಪಟ್ರು. ನೀನು ನೀನು ನನ್ನ ವಸುಂಧರನ ಮಗಳು ತಾನೇ?
ಹಲೋ ಹಲೋ, ಏನಯ್ಯ ನೀನು? ನನ್ನ ಅಕ್ಕನ ನೋಡಿ ನಿಮ್ಮ ಮಗಳು ಅಂತೀರಾ? ಇವಳು ಕೂಡ ನಿನ್ ತಂಗಿ ತಾನೆ? ಇವಳ ಮುಖದಲ್ಲೂ ಕೂಡ ವಸುಂಧರನ ಗುರುತು ಕಾಣ್ತಾ ಇದೆ. ನನ್ ವಸುಂಧರ, ನಾನು ನಿಮ್ನ ಹುಡುಕದೇ ಇರುವ ಸ್ಥಳನೇ ಇಲ್ಲ. ನೀವು ಇಷ್ಟು ದಿನ ಎಲ್ಲಿದ್ರಿ? ಯಾರಯ್ಯ ನೀನು? ಏನೋ ಹುಚ್ಚಿಡ್ದವನಂಗೆ ಮಾತಾಡ್ತಾ ಇದ್ದೀಯಾ? ಇವರಿಬ್ರು ಸಣ್ಣ ವಯಸ್ಸಲ್ಲಿರುವಾಗನೇ ಇವ್ರ ಅಪ್ಪ ಅಮ್ಮ ತೀರ್ಕೊಂಡ್ಬಿಟ್ರು. ನಾವೇ ಇವ್ರನ್ನ ಸಣ್ಣ ವಯಸ್ಸಿನಿಂದ ನೋಡ್ಕೋತಾ ಇದ್ದೀವಿ. ಇವಾಗ ಬೆಳೆದಿದ್ದಾರೆ, ಅದರಿಂದ ಅವರೇ ವ್ಯಾಪಾರ ಮಾಡ್ಕೊಂಡು ಅವ್ರ ಜೀವನನ ನೋಡ್ಕೋತಿದ್ದಾರೆ. ಇಲ್ಲ ಇಲ್ಲ, ಇವರು ನನ್ನ ಮಕ್ಕಳೇ, ನನ್ನ ವಸುಂಧರನಿಗೆ ಹುಟ್ಟಿದವರು. ಇವರಿಗೋಸ್ಕರ ಹುಡುಕದೇ ಇರುವ ದಿನಗಳೇ ಇಲ್ಲ. ಅಯ್ಯೋ, ಏನಯ್ಯ ಮಾತಾಡ್ತಾ ಇದ್ದೀರಾ? ಅದೇನು ಅಂತ ಸ್ವಲ್ಪ ಸರಿಯಾಗಿ ಹೇಳಿ. 20 ವರ್ಷಗಳ ಹಿಂದೆ ನನಗೆ ಇಬ್ರು ಕೂಡ ಹೆಣ್ಮಕ್ಳು ಹುಟ್ಟಿದ್ರು. ಹೆಣ್ಮಕ್ಳು ಹುಟ್ಟಿದ್ರು ಇವ್ರು ಬೇಡ ಅಂತ ನಾನು ಹೇಳಿದ್ದಕ್ಕೆ ಇವ್ರಮ್ಮ ಇವ್ರನ್ನ ಎತ್ಕೊಂಡೋಗಿ ಎಲ್ಲೋ ಬಿಟ್ಬಿಟ್ಲು. ಆಮೇಲೇನೆ ಗೊತ್ತಾಗಿದ್ದು ನಾವು ಮಾಡಿದ ತಪ್ಪು ಏನು ಅಂತ. ಇಷ್ಟು ವರ್ಷ ಇವ್ರನ್ನ ಹುಡುಕದೇ ಇರುವ ಸ್ಥಳಗಳೇ ಇಲ್ಲ. ಆದ್ರೆ ನನ್ನ ಮಕ್ಕಳು ಎಲ್ಲೂ ನಂಗೆ ಸಿಕ್ಕಿಲ್ಲ. ಇವರು ನನ್ನ ವಸುಂಧರನಿಗೆ ಹುಟ್ಟಿದವರು. ಏನಯ್ಯ ಮಾತಾಡ್ತಾ ಇದೀಯಾ? ಇಷ್ಟು ವರ್ಷಗಳ ನಂತರ ಬಂದು ನಾನೇ ಅಪ್ಪ ಅಂತ ಹೇಳ್ತಿದೀಯಾ? ಏನೇನು ಹೇಳ್ಬೇಡ. ಇಲ್ಲಿ ನೋಡಿ ಅಮ್ಮ, ನಾವು ಇಲ್ಲಿಂದ ಹೊರಟೋಗೋಣ. ಇವನು ಯಾವನೋ ಅಂತ ಗೊತ್ತಿಲ್ಲ, ಇಲ್ಲಿ ಬಂದು ಏನೇನೋ ಮಾತಾಡ್ತಿದ್ದಾನೆ. ರೀ ರೀ, ಸ್ವಲ್ಪತ್ತು ಸುಮ್ಮನೆ ರೀ, ನನ್ಗೆ ಇವಾಗಷ್ಟೇ ಯೋಚನೆ ಬರ್ತಾ ಇದೆ. ಇವರು ಇಬ್ರು ಸಣ್ಣ ವಯಸ್ಸಿನಲ್ಲಿ ಎಲ್ಲೋ ಸಿಕ್ಕಿದ ಮಕ್ಕಳು ಅಂತ ಇವ್ರನ್ನ ಬೆಳೆಸಿದ ತಂದೆ ತಾಯಿ ಎತ್ಕೊಂಬಂದಿದ್ದು ಇವಾಗ್ಲೂ ನಂಗೆ ಯೋಚನೆ ಇದೆ. ಅವರೇ ಇವ್ರನ್ನ ಬಿಟ್ಟು ತೀರ್ಕೊಂಡ್ಬಿಟ್ಟಿದ್ದು. ಏನಜ್ಜಿ ನೀವು ಹೇಳೋದು ನಿಜಾನಾ? ಹೌದು ಕಣಮ್ಮ, ನಿಮ್ಮ ತಂದೆ ತಾಯಿ ಅವರಲ್ಲ, ಅವರಿಗೆ ನೀವು ಎಲ್ಲೋ ಸಿಕ್ಕಿದ್ದು ಅಂತ ಅವ್ರು ನಮ್ಗೆ ಹೇಳಿದ್ದಾರೆ. ನನಗೆ ಇವಾಗ್ಲೇ ಆ ಯೋಚನೆ ಆಗ್ತಿದೆ, ಇವರೇ ನಿಮ್ ತಂದೆ ಅನ್ಕೋತಿದ್ದೀನಿ. ಹೌದಮ್ಮ ಹೌದು, ನಾನೇ ನಿಮ್ ತಂದೆ, ನೀವೇ ನನ್ನ ಮಕ್ಕಳು. ಬನ್ನಿ ಅಮ್ಮ, ನಮ್ಮ ಮನೆಗೆ ಹೋಗೋಣ. ನಿಮ್ ತಾಯಿ ನಿಮಗೆ ಕೊಡ್ಬೇಕು ಅಂತ ಏನೇನೋ ಕೂಡಿಟ್ಟಿದ್ದಾಳೆ. ಬನ್ನಿ ಅಮ್ಮ, ನಾವು ಮನೆಗೆ ಹೋಗೋಣ. ಹೀಗೆ ಸಾಮ್ರಾಟ್ ವೆಣ್ಣಿಲಾ ಮತ್ತು ಆಸಿನಿನ ತನ್ನ ಜೊತೆ ಕರ್ಕೊಂಡೋದ್ರು. ಸಾಮ್ರಾಟ್ ಮನೆಗೆ ಹೋದ ನಂತರ ಅವರ ತಾಯಿಯ ರೂಮಿಗೆ ಹೋಗಿ ಅಲ್ಲಿ ಇರುವ ಫೋಟೋದಲ್ಲಿ ತನ್ನ ತಾಯಿಯ ಮುಖವನ್ನು ನೋಡಿ ವೆಣ್ಣಿಲಾ ಹಾಸಿನಿ ಅಳ್ತಾ ಇದ್ರು. ಆ ನಂತರ ತನ್ನ ತಾಯಿ ಅವರಿಗೋಸ್ಕರ ಕೂಡಿಟ್ಟ ಚಿನ್ನಾಭರಣಗಳನ್ನು ನೋಡಿ ಅದರಲ್ಲಿ ವೆಣ್ಣಿಲನಿಗೆ ಇಷ್ಟವಾದ ಚಿನ್ನವನ್ನು ತೆಗೆದು ಹಾಕೊಂಡ್ಲು. ವೆಣ್ಣಿಲ ಪಳಪಳ ಅಂತ ಹೊಳಿತಾ ಇರುವ ಉಂಗುರವನ್ನು ತೆಗೆದು ಹಾಕೊಂಡ್ಲು. ಪಳಪಳ ಅಂತ ಹೊಳಿತಾ ಇರುವ ಉಂಗುರವನ್ನು ನೋಡಿ ಹಾಸಿನಿ ಕೂಡ ಅದೇ ರೀತಿ ಉಂಗುರವನ್ನು ಹಾಕೋಬೇಕು ಅಂತ ನೋಡಿದ್ಲು. ನೋಡಿದ್ರೆ ಅಲ್ಲಿ ಆ ರೀತಿ ಉಂಗುರ ಇರ್ಲಿಲ್ಲ. ಅಕ್ಕ, ಆ ರೀತಿ ಉಂಗುರ ನಾನು ಕೂಡ ಹುಡುಕದೆ, ಆದ್ರೆ ನನಗೆ ಸಿಕ್ಲಿಲ್ಲ. ನನಗೂ ಕೂಡ ಇದ್ದಿದ್ರೆ ಚೆನ್ನಾಗಿರ್ತಿತ್ತಲ್ವಾ? ಹೌದು ತಂಗಿ, ನಿನಗೂ ಒಂದು ಉಂಗುರ ಇದ್ದಿದ್ರೆ ಚೆನ್ನಾಗಿರ್ತಿತ್ತು. ವೆಣ್ಣಿಲ ಹೇಳಿದಾಗ ಹಾಸಿನಿ ಕೈಗೆ ಕೂಡ ಒಂದು ಉಂಗುರ ಪ್ರತ್ಯಕ್ಷವಾಯಿತು. ಆ ಉಂಗುರವನ್ನು ನೋಡಿ ವೆಣ್ಣಿಲ ಹಾಸಿನಿ ಆಶ್ಚರ್ಯಪಟ್ರು. ಆ ನಂತರ ವೆಣ್ಣಿಲನ ಕೈಯಲ್ಲಿ ಹೊಳಿತಾ ಇರುವ ಉಂಗುರವನ್ನು ಅಕ್ಕ ತಂಗಿಯರಿಬ್ಬರು ನೋಡಿದ್ರು. ಹಾಸಿನಿಗೆ ಉಂಗುರವನ್ನು ನೋಡಿದಾಗ ಸಂದೇಹ ಬಂತು. ಅಕ್ಕ, ಇದು ಏನು ಮಂತ್ರದ ಉಂಗುರದ ಹಾಗೆ ಕಾಣ್ತಾ ಇದೆ. ನಾವು ಆಲೋಚನೆ ಮಾಡಿದ ತಕ್ಷಣ ಕೈಯಲ್ಲಿ ಉಂಗುರ ಬಂತು, ಅದಕ್ಕೇನೆ ಹೇಳ್ತಾ ಇದ್ದೀನಿ. ಹೌದು ಹಾಸಿನಿ, ಇದರಲ್ಲಿ ಏನೋ ಒಂದು ಮಾಯೆ ಇದೆ. ಈ ಉಂಗುರದ ಮೂಲಕ ನಾವು ಮೀನಿನ ಸುರಿಮಳೆಯನ್ನು ಸುರಿಸೋಣ.
ಸರಿ ಅಕ್ಕ, ಹಾಗಾದ್ರೆ ಚಿನ್ನದ ಮೀನಿನ ಸುರಿಮಳೆಯನ್ನು ಸುರಿಸು. ಹಾಸಿನಿ ವೆಣ್ಣಿಲ ಹಾಗೆ ಹೇಳಿದಾಗ ಚಿನ್ನದ ಮೀನಿನ ಸುರಿಮಳೆ ಬಿತ್ತು. ಅದರಲ್ಲಿ ಒಂದು ಮೀನನ್ನು ಹಾಸಿನಿ ತೆಗೆದುಕೊಂಡು, ಹಾಸಿನಿ ಆ ಮೀನನ್ನು ತೆಗೆದು ಬೆಳ್ಳಿಯ ಮೀನಿನ ಸುರಿಮಳೆಯನ್ನು ಸುರಿಸಿ ಹಾಗೆ ಅಂತ ಕೇಳಿದಾಗ ಮಳೆಯ ಮೂಲಕ ಮೀನಿನ ಸುರಿಮಳೆ ಬಂತು. ಅಕ್ಕ ತಂಗಿಯರಿಬ್ಬರು ಆ ಚಿನ್ನ ಬೆಳ್ಳಿಯ ಮೀನನ್ನು ತೆಗೆದುಕೊಂಡು ಹೋಗಿ ಅಧಿಕ ಲಾಭಕ್ಕೆ ಮಾರಿದ್ರು. ಒಳ್ಳೆ ಹಣ ಬಂತು. ಸಾಮ್ರಾಟ್ ಕೂಡ ಅಕ್ಕ ತಂಗಿಯರನ್ನ ನೋಡಿ ತುಂಬಾ ಸಂತೋಷಪಟ್ರು. ಇಲ್ಲಿ ನೋಡಿ ಅಮ್ಮ, ನಿಮ್ಮಮ್ಮ ಕೂಡ ಅವಳ ಬಗ್ಗೆ ಆಲೋಚನೆ ಮಾಡೋದಿಲ್ಲ, ಇನ್ನೊಬ್ರಿಗೆ ಸಹಾಯ ಮಾಡ್ಬೇಕು ಅಂತಾನೆ ಆಲೋಚನೆ ಮಾಡ್ತಾಳೆ. ನೀವು ಕೂಡ ಅವಳ ಹಾಗೇನೆ ಮಾಡ್ತಾ ಇದ್ದೀರಾ. ನಿಮ್ನ ನೋಡಿದ್ರೆ ನನಗೆ ತುಂಬಾನೇ ಸಂತೋಷ ಆಗ್ತಿದೆ. ಅಪ್ಪ, ನಮ್ಮ ಹಾಗೆ ಈ ಲೋಕದಲ್ಲಿ ಎಷ್ಟೋ ಜನರು ಕಷ್ಟಪಡ್ತಿದ್ದಾರೆ. ಅವ್ರಿಗೂ ಕೂಡ ಬೆಳ್ಳಿ ಚಿನ್ನದ ಸುರಿಮಳೆಯನ್ನು ಸುರಿಸಿ ಅದರ ಮೂಲಕ ಹಣವನ್ನು ಕೊಡ್ತೀವಿ. ತುಂಬಾ ಸಂತೋಷ ಕಣಮ್ಮ. ಇನ್ ಮುಂದೆ ನೀವಿಬ್ರು ಸಂತೋಷವಾಗಿ ಜೀವನ ಮಾಡಿ. ನಿಮಗೆ ಈ ತಂದೆ ಇದ್ದೀನಿ, ನಿಮ್ಗೆ ಯಾವ ಕಷ್ಟನೂ ಬಾರದ ಹಾಗೆ ನಾನ್ ನೋಡ್ಕೋತೀನಿ. ಅಕ್ಕ, ಯಾರಾದ್ರೂ ಅಪಾಯದಲ್ಲಿದ್ರೆ ಈ ಉಂಗುರವನ್ನು ಉಪಯೋಗ ಮಾಡಿ ನಾವು ಅವರಿಗೆ ಸಹಾಯ ಮಾಡೋಣ. ಹೌದು ತಂಗಿ, ನಾವು ಇತರರಿಗೆ ಸಹಾಯ ಮಾಡ್ಬೇಕು. ಹಾಗೆ ಮಾಡಿದ್ರೆ ಅಮ್ಮನಿಗೂ ಶಾಂತಿ ಸಿಗುತ್ತೆ. ಹಾಗೆ ಮಾತಾಡ್ಕೊಂಡು ಅಕ್ಕ ತಂಗಿಯರಿಬ್ಬರು ಅವರ ತಾಯಿಗೆ ಆತ್ಮ ಶಾಂತಿ ಸಿಗ್ಲಿಕ್ಕೋಸ್ಕರ ಇತರರಿಗೆ ಸಹಾಯ ಮಾಡ್ತಿದ್ರು.